ಬರ್ರಿ ಉಪಾಧ್ಯಕ್ಷರು ಅವ್ರ ಮೇಲೆ ಬರ್ಬೇಕು.
ಅಲ್ಲ, ದಯಮಾಡಿ ನೀನು ಹೋಗಪ್ಪ.
ಫ್ಯಾನ್ ಹಾಕು.
ಆ, ಎಲ್ಲ ಪತ್ರಿಕಾ ಬಂಧುಗಳು ಎಲ್ಲ ಶೋಗಳಿಗೂ ಬಂದು ಸಾಧ್ಯವಿದ್ದಷ್ಟು ನಮಗೆ ಪ್ರಚಾರ ನೀಡಿ, ನಮ್ಮನ್ನು ಕ್ರಿಟಿಸೈಸು ಕೂಡ.
ಮೂರು ದಿನದ ಕಾರ್ಯಕ್ರಮ.
ಆ, ಈಗಂತೂ ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ಮೂರು ಹೊಸ ನಾಟಕಗಳ ಪ್ರಯೋಗ ನಡೀತಾ ಇದೆ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ. ಮೊದಲನೇ ದಿವಸ ಲವ ನಿರ್ದೇಶನ ಮಾಡಿರ್ತಕ್ಕಂಥ ಗಾಂಧಿಯ ಕನ್ನಡಕ ಅನ್ನೋ ನಾಟಕ, ಸಹ್ಯಾದ್ರಿ ತಂಡ ಈ ನಾಟಕವನ್ನು ಅಭಿನಯಿಸ್ತಾ ಇದೆ. ಎರಡನೇ ದಿವಸ ಒಲವಿನ ಜಂಕ್ಷನ್ ಅನ್ನುವ ನಾಟಕ, ಅಜಯ್ ನೀನಾಸಮ ನೀನಾಸಂ ಅವರು ಅದನ್ನು ನಿರ್ದೇಶನ ಮಾಡಿದ್ದಾರೆ. ಆ, ಈ ನಾಟಕವನ್ನು ರಂಗಬೆಳಕು ತಂಡ ಪ್ರದರ್ಶನ ನೀಡ್ತಾ ಇದೆ. ಹಾಗೆಯೇ ಮೂರನೇ ದಿವಸ ಮಹಿಳಾ ಭಾರತ ನಾಟಕವನ್ನು ಡಾಕ್ಟರ್ ಸಾಸ್ವೇಳಿ ಸತೀಶ್ ರವರು ನಿರ್ದೇಶನ ಮಾಡಿದ್ದಾರೆ. ಆ, ಈ ನಾಟಕ ಆ, ಹೊಂಗಿರಣ ತಂಡ ಅಭಿನಯಿಸ್ತಾ ಇದೆ. ಆ, ಹಾಗಾಗಿ ತಾವೆಲ್ಲರೂ ಆ, ನಮ್ಮ ನಾಟಕಗಳಿಗೆ ಹೆಚ್ಚಿನ ರೀತಿಯ ಪ್ರೋತ್ಸಾಹಗಳನ್ನು ನೀಡ್ತಾ ಆ, ವಿಶ್ವ ರಂಗಭೂಮಿ ದಿನಾಚರಣೆಗೋಸ್ಕರ ಈ ನಾಟಕವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಆ, ತಮಗೆಲ್ಲ ಗೊತ್ತಿರೋ ಹಾಗೆ ಇಪ್ಪತ್ತು ವರ್ಷಗಳಿಂದ ಕಲಾವಿದರ ಒಕ್ಕೂಟ ಆ, ಈ ರೀತಿಯ ಪ್ರಯತ್ನಗಳನ್ನು ವಿಶ್ವರಂಗಭೂಮಿ ದಿನಾಚರಣೆ ದಿವಸ ಮಾಡ್ತಾ ಇರೋದು ನಿಮ್ಗೆ ಗೊತ್ತಿದೆ. ನಾವು ಹೊಸ ಸಮಿತಿಯವರು ಇದನ್ನು ಮೊದಲನೇ ಆ, ನಮ್ಮ ಹಬ್ಬವಾಗಿ ನಾವು ಆಚರಿಸ್ತಾ ಇದ್ದೇವೆ. ಡೈಲಿ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಶುರುವಾಗುತ್ತೆ. ಮೊದಲನೇ ದಿವಸ ಶ್ರೀಯುತ ಸಿ ಎಸ್ ಷಡಾಕ್ಷರಿಯವರು, ರಾಜ್ಯ ನೌಕರರ ಆ, ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಷಡಾಕ್ಷರಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎರಡನೇ ದಿವಸ ಮೂರು ಜನ ಆ, ಕಲಾವಿದರುಗಳಿಗೆ ನಾವು ಸನ್ಮಾನವನ್ನು ಹಮ್ಮಿಕೊಂಡಿದ್ದೇವೆ. ಡಾಕ್ಟರ್ ಲವ ಅವರು ಅವರು ಒಂದು ಪಿ ಹೆಚ್ ಡಿಯನ್ನು ಹಂಪಿ ಯೂನಿವರ್ಸಿಟಿ ಮೂಲಕ ರಂಗಭೂಮಿಯ ಕುರಿತೇ ಆ, ಪಡೆದಿದ್ದಾರೆ. ಆಮೇಲೆ ಶ್ರೀಯುತ ಅಜಯ್ ನೀನಾಸಂರವರು, ಅವರು ಒಂದು ವೈಜ್ಞಾನಿಕ ನಾಟಕವನ್ನು ಅಖಿಲ ಭಾರತ ಮಟ್ಟದಲ್ಲಿ ಪ್ರದರ್ಶನ ನೀಡಿ ಉತ್ತಮ ನಾಟಕದ ಪ್ರದರ್ಶನಕ್ಕೆ ಮು- ಪ್ರಥಮ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹಾಗೂ ಶ್ರೀಯುತ ಹೊಂಗಿರಣ ಚಂದ್ರಶೇಖರ್ ಆ, ಅವರು ಆಮ್, ಅಂಚೆ ಬಳ ಆ, ಬಳಗದ ಮೂಲಕ ಒಂದು ನಾಟಕವನ್ನು ಪ್ರದರ್ಶನ ಮಾಡಿ ಅಖಿಲ ಭಾರತ ಮಟ್ಟದಲ್ಲಿ ಆ, ಪ್ರಥಮ ಪ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಆ ಮೂರು ಜನಕ್ಕೂ ಸನ್ಮಾನವನ್ನು ಹಾಗೂ ವಿಶ್ವ ರಂಗಭೂಮಿ ದಿನಾಚರಣೆಯ ಸಂದೇಶವನ್ನು ಓದ್ತಾ ಇದ್ದಾರೆ ಶ್ರೀಯುತ ಅಡಿಷನಲ್ ಎಸ್ ಪಿ ಅನಿಲ್ ಕುಮಾರ್ ಭೂಮರೆಡ್ಡಿಯವರು. ಆ, ಮತ್ತು ಮೂರನೇ ದಿವಸ ಸಮಾರೋಪವನ್ನು ಶ್ರೀಯುತ ಉಮೇಶ್ ಹಾಲಾಡಿಯವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಅವರು ಕೂಡ ಅವತ್ತು ಉಪಸ್ಥಿತರಿರ್ತಾರೆ.